ಎಲ್ಲ ವೀಕ್ಷಕರಿಗೆ ನಮಸ್ಕಾರ ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಸಹಕಾರಿ ರಂಗದಲ್ಲಿ ಒಂದು ಹೊಸ ಕ್ರಾಂತಿಯನ್ನೇ ನಡೀತಾ ಇದೆ ಇಷ್ಟು ದಿನ ಬೆಳಗಾವಿ ಜಿಲ್ಲೆಯಲ್ಲಿ ಸಹಕಾರಿ ರಂಗದ ಚುನಾವಣೆ ನಡೆದರೂ ಸಹ ಸಾರ್ವಜನಿಕರಿಗೆ ಅದ್ರ ಗೊತ್ತಾಗ್ತಾ ಇರಲಿಲ್ಲ ಯಾಕಂತಂದರೆ ಸ್ವತಃ ಬಾಲ್ಚಂದ್ ಜಾರಕಿಹೊಳಿ ಅವರು ಮುಂದೆ ನಿಂತು ಎಲ್ಲ ತಾಲೂಕುಗಳಲ್ಲಿ ಸುತ್ತಾಡಿ ಎಲ್ಲ ಚುನಾವಣೆಗಳನ್ನು ಅವಿರೋಧವಾಗಿ ಮಾಡ್ತಾ ಬಂದಿದ್ರು ಅದರಲ್ಲೂ ವಿಶೇಷವಾಗಿ ಡಿ ಸಿ ಸಿ ಬ್ಯಾಂಕ್ ಇರ್ಬೋದು ಮತ್ತಿತರ ಸಹಕಾರಿ ಸಂಘಗಳಿರ್ಬೋದು ಏನೋ ವೈಮನಸ್ಸುಗಳಿದ್ದರೆ ಅಲ್ಲಿ ಜನ ಬಂದು ಬಾಲಚಂದ್ರ ಜಾರಕಿಹೊಳಿ ಅವರ ಹತ್ರ ಕೂತ್ಕೊಂಡು ಸಮಾಲೋಚನೆ ಮಾಡಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ಆದಷ್ಟು ಅವಿರೋಧವಾದಂತಹ ಚುನಾವಣೆಗಳನ್ನು ಮಾಡ್ತಾ ಬಂದಿದ್ರು ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಸ್ವತಃ ಮಾಜಿ ಸಚಿವರಾಗಿರುವಂತಹ ಬಾಲಚಂದ್ರ ಅವರು ಈಗ ನಮ್ಮ ಜೊತೆಗಿದ್ದಾರೆ ಸರ್ ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಈ ಹಿಂದೆಯೂ ತಾವು ಭಾಳಷ್ಟು ಸಹಕಾರಿ ರಂಗದ ಚುನಾವಣೆಗಳನ್ನು ಮಾಡಿದ್ರಿ ಆದರೆ ಯಾಕೋ ಈ ಬಾರಿ ಭಾಳಷ್ಟು ಕಡೆ ಅದು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಆಗಿರ್ಬೋದು ಅಥವಾ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಆಗಿರ್ಬೋದು ಯಾಕೆ ಈ ಸಲ ಅಷ್ಟೊಂದು ಸಮಸ್ಯೆಗಳು ಆಗ್ತಾ ಇದ್ದಾವೆ ಎಲ್ಲರಿಗೂ ನಮಸ್ಕಾರ ಸೊ ಈಗ ತಾವು ಹೇಳಿದಂಗೆ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರತಿ ಸಲ ಸಹಕಾರಿ ಚುನಾವಣೆ ರಾಜಕೀಯ ಹೊರತುಪಡಿಸಿ ನಾವು ಚುನಾವಣೆ ಮಾಡ್ತಿದ್ದೀವಿ ಆದರೆ ಹುಕ್ಕೇರಿ ವಿದ್ಯುತ್ ಸಹಕಾರಿ ಚುನಾವಣೆ ಸೊ ಅಂದರೆ ಏನು ಹುಕ್ಕೇರಿ ತಾಲೂಕಿನಿಗೆ ಒಂದು ಮಹಾಭಾರತ ಥರ ಯುದ್ಧ ನಡೆದಿದೆ ಈ ಯುದ್ಧ ಆಗಬಾರ್ದು ಅಂತೇಳಿ ನನ್ನ ಆಸೆ ಅತು ಅಂದರೆ ಈ ಥರ ಆಗಬಾರ್ದು ಈ ಥರ ಜಿದ್ದ ಜಿದ್ದೇ ಆಗ್ಬೋದು ಸಮಾಧಾನಲಿ ಶಾಂತಲಿ ಆಗಬೇಕಂತ ನನ್ನ ಆಸೆ ಇತ್ತು ಸೊ ನಾನು ಅಂದರೆ ಭಾಳ ಪ್ರಯತ್ನ ಮಾಡಿದೆ ಪ್ರಯತ್ನ ಮಾಡಿದೆ ಆದರೆ ಅನಿವಾರ್ಯವಾಗಿ ಇವತ್ತು ಇದು ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರ ಚುನಾವಣೆ ನಡೀತಾ ಇದೆ ಬೆಳಗಾವಿ ಡಿ ಸಿ ಬ್ಯಾಂಕ್ ಹುಕ್ಕೇರಿ ತಾಲೂಕು ಚುನಾವಣೆ ಇದೆ ಸೊ ನಡಿಬಾರ್ದಾಯಿತು ಪ್ರಯತ್ನ ಎಲ್ಲ ಮಾಡಿದೀವಿ ಆದರೂ ನಡೆದಿದೆ ನಡೆದಾಗ ನಡೆದಾಗ ದಿವಂಗತಪ್ಪನಗೌಡ ಪ ಅಂದರೆ ಪಾಟೀಲ್ ಅವ್ರ ಪ್ಯಾನೆಲ್ದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಅಣ್ಣ ಸಾಬ್ ಜೊಲ್ಲೆ ನಾವೆಲ್ಲ ಮಾಡ್ತಾಯಿದ್ದೆ ಆ ಕಡೆ ರಮೇಶ್ ಕತ್ತಿ ಅವರು ಮಾಡ್ತಾಯಿದ್ದೆ ಚುನಾವಣೆ ನಡೀತದೆ ಏನು ಯಾಕಂದ್ರೆ ಹಿಂದೆ ಅವರೂ ಸಾಧ್ಯ ಇಲ್ಲ ಚುನಾವಣೆ ಮಾಡ್ತೀವಿ ಮತದಾರ ಯಾರಿಗೆ ಆಶೀರ್ವಾದ ಮಾಡ್ತಾರೆ ಅದನ್ನು ಸ್ವೀಕಾರ ಮಾಡ್ತೀವಿ ರೀ ಸರಿ ಈಗ ನೀವು ಈಗಾಗಲೇ ಎರಡು ಮೂರು ಬಾರಿ ನಾಲ್ಕು ಸಾರಿ ಹುಕ್ಕೇರಿ ಆ ತಾಲೂಕಿನಲ್ಲಿ ಸುತ್ತಾಡಿ ಬಂದಿದ್ರಿ ಎಷ್ಟು ಪ್ಯಾನೆಲ್ಗಳಿದ್ದಾವೆ ಅದರಲ್ಲಿ ನಿಮ್ಮ ಆ ಪ್ಯಾನೆಲ್ ಗೆಲ್ಲುವಂಥದ್ದು ಎಷ್ಟು ಎಷ್ಟು ಸೀಟ್ಗಳನ್ನು ಗೆಲ್ಬೋದು ಅಂತ ಏನು ಲೆಕ್ಕಾಚಾರ ಅಂತ ನೋಡ್ರಿ ಈಗ ಒಟ್ಟೆ ಎರಡೇ ಪ್ಯಾನೆಲ್ ಅದಾವೆ ಒಂದು ನಮ್ಮದು ಅವ್ರ ಪಾರ್ಟಿ ಪ್ಯಾನಲ್ಲು ಇನ್ನೊಂದು ಕಡೆ ಉಕ್ಕೇರಿ ಸ್ವಾಭಿಮಾನ ಅಂತೇಳಿ ಪ್ಯಾನೆಲ್ ಮಾಡ್ಕೊಂಡರು ಸೊ ಎರಡನ್ನ ನಡೆದಿದೆ ನೇರ ನೇರ ಫೈಟ್ ಇದೆ ಸೊ ನಾವು ಅಂದ್ರೆ ಸುಮಾರು ಹತ್ತು ದಿವಸದಿಂದ ಸತೀಶ್ ಜಾರಕಿಹೊಳಿ ಅವರು ಒಂದು ತಿಂಗಳಿಂದ ಎಲ್ಲ ಪ್ರಚಾರ ಮಾಡ್ತಾಯಿದ್ರು ಸಭೆ ಮಾಡ್ತಾಯಿದ್ರು ನಾವು ಅನ್ನ ಸಬ್ ಜೊತೆ ಹತ್ತು ದಿವಸದಿಂದ ನಮಗಲ್ಲೆಲ್ಲ ಬರ ಕೇಳಿದ್ರು ಈಗ ಸುಮಾರು ನಾವು ಹತ್ತು ದಿವಸ ಓಡಾಡಿ ನಿನ್ನಿತ ಗ್ರೌಂಡ್ ರಿಪೋರ್ಟು ಇವತ್ತೆಲ್ಲ ನೋಡ್ರೆ ನಮ್ಮ ನಮ್ಮ ಪ್ಯಾನೆಲ್ ಅಂದ್ರೆ ದಿವಂಗತ ಅಪ್ಪನಗೌಡ ಅವ್ರ ಪ್ಯಾನಲ್ಗೆ ಅಪರ್ ಹ್ಯಾಂಡ್ ಅಂದರೆ ನಮ್ಮ ಮೇಲ್ಗೈ ಸಾಥ್ಸಾದ್ವಿ ಈ ಚುನಾವಣೆಯಲ್ಲಿ ಹದಿನೈದು ಸೀಟಲ್ಲಿ ಕನಿಷ್ಠ ಹತ್ತು ಸೀಟವ್ರು ಗೆಲ್ತು ಹೇಳಿ ನಮ್ಗೆ ಸಂಪೂರ್ಣ ವಿಶ್ವಾಸ ಐತಿ ಈಗ ತಾವು ನೋಡಿರ್ಬೋದು ಈಗ ರಮೇಶ್ ಕತ್ತಿಯವರು ವಿಶೇಷವಾಗಿ ಬಹಳ ಟೀಕೆ ಟಿಪ್ಪಣಿಗಳು ರಾಜಕೀಯ ರಂಗದಲ್ಲಿ ನಡೀತವೆ ಎಲೆಕ್ಷನ್ ಬಂದಾಗ ಅವರು ಆರೋಪ ಪ್ರತ್ಯಾರೋಪ ಟೀಕೆ ಟಿಪ್ಪಣಿ ನಡೀತಾನೇ ಇದ್ದಾವೆ ಆದರೆ ರಮೇಶ್ ಕತ್ತಿಯವರು ಯಾಕೋ ಬಹಳ ಹಗುರವಾಗಿ ತಮ್ಮ ಮಾತುಗಳನ್ನು ಬಳಸಿ ನಿಮ್ ತಮ್ಮ ವಿರುದ್ಧ ವೈಯಕ್ತಿಕ ವೈಯಕ್ತಿಕ ಟೀಕೆ ಟಿಪ್ಪಣಿಗಳನ್ನು ಮಾಡಿದ್ರೂ ಸಹ ತಾವೇ ಅಲ್ಲಿಯೂ ಕೂಡ ಅದಕ್ಕೆ ಉತ್ತರ ಕೊಡುವಂತಹ ಗೋಜು ಹೋಗಲಿಲ್ಲ ಯಾಕೆ ಅನ್ನೋದು ಇಲ್ಲ ಈಗ ರೀ ಭಾಳ ಜನ ನಮಗೆ ಜನ ಪ್ರಶ್ನೆ ಮಾಡಿದ್ರು ಆದ್ರೆ ಈಗ ರಮೇಶ್ ಕತ್ತಿ ಅವರು ಯಾವ ಥರ ಭಾಷಣ ಮಾಡ್ತಾಯಿದ್ರು ನೋಡ್ತಾ ನೋಡ್ತಾಯಿದ್ರೆ ನಾವು ಸತೀಶ್ ಅವರು ಅನ್ನ ಸಬ್ ಜೊತೆ ಯಾ ಎಷ್ಟು ಸಮಾಧಾನ ಮಾಡ್ತಾಯಿದ್ರು ಅಂದರೆ ಇದು ಒಂದೇ ತೋರಿಸುತ್ತೆ ರೀ ಅಂದರೆ ಈಗ ಸತೀಶ್ ಜಾರಕಿಹೊಳಿ ಇರ್ಬೋದು ನಾನು ಇರ್ಬೋದು ಅನ್ನ ಸಬ್ ಜೊತೆ ನಮ್ಮ ಭಾಳ ಶಾಂತಲಿ ಸಮಾಧಾನ ನಮಗೇನು ಟೆನ್ಷನ್ ಇಲ್ಲ ಮತ್ತು ನಮಗೇನು ಹಂಚಿಕಿಲ್ಲ ಅಂದರೆ ಚುನಾವಣೆ ಬಗ್ಗೆ ಮೋಸ್ಟ್ಲಿ ನನಗನ್ಸುತ್ತೆ ಅವರಿಗೆಲ್ಲ ಮೋಸ್ಟ್ಲಿ ಟೆನ್ಷನ್ ಆಗಿರಬೇಕು ಅಥವಾ ಏನೋ ನಡೆದಿದೆ ಅಂಥೇಳಿ ಟೆನ್ಷನಲ್ಲಿ ಬಂದು ಮಾತು ನಮಗೆ ಟೆನ್ಷನ್ ಇಲ್ಲ ಏನು ಅವ್ರಿಗೆ ಸೋಲಿನ ಭಯ ಕಾಡಾತೈತಿತ್ತು ಅಥವಾ ಮತ್ತೇನು ಟೆನ್ಷನ್ ಇದು ಗೊತ್ತಿಲ್ಲ ಅದಕ್ಕೆ ಸ್ವಲ್ಪ ಡೆಸ್ಪ್ರೇಟಾಗಿ ಮಾತಾಡತ್ತರು ಆದರೂ ನನ್ನ ಸಲಹೆ ಹಾಗೆಲ್ಲ ಮಾತಾಡಬಾರ್ದು ಯಾಕಂದರೆ ನಾವೆಲ್ಲ ಮತದಾರಿಗೆ ನಾವು ಏನು ಕೆಲಸ ಮಾಡ್ತು ಮುಂದೆ ಏನು ಮಾಡ್ತು ಅನ್ನೋದು ವಿನಂತಿ ಮಾಡ್ಕೊಂಡು ಓಟ್ ಕೇಳ್ದು ಸೊ ಅದಕ್ಕೆ ಅವ್ರಿಗೇನು ಮೋಸ್ಟ್ಲಿ ಈ ಥರ ಒಳಗೆ ಟೆನ್ಷನ್ ಇದೆ ಆಮೇಲೆ ಅದಕ್ಕೆ ಈ ಥರ ಅವ್ರ ಟೆನ್ಷನ್ ಬಾಯದಿಂದ ಹೊರಗೆ ಬರತೈತಿ ನಾವು ಮೂರು ಜನ ಮಾತ್ರ ಕೂಲಾಗಿ ಸಮಾಧಾನ ನಾಳೆ ತಗೋ ಚುನಾವಣೆ ಮಾಡ್ತೀವಿ ದೇವರ ಆಶೀರ್ವಾದ ಜನರ ಆಶೀರ್ವಾದ ನಮ್ಗೆ ಆಗುತ್ತೆ ಅದು ಸಂಪೂರ್ಣ ವಿಶ್ವಾಸ ಇದೆ ನಮ್ಮ ಹದಿನೈದರಲ್ಲಿ ಹತ್ತು ಸೀಟ್ ನಾವು ಗೆದ್ದು ಆ ವಿದ್ಯುತ್ ಸಹಕಾರ ಸಂಘನ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ ಸರ್ ಈ ಹಿಂದೆ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಆ ಸ್ವತಃ ರಮೇಶ್ ಕತ್ತಿ ಅವರು ಒಂದ್ ಮಾತು ಹೇಳಿದ್ರು ನಮ್ಮ ಅನ್ನ ಸತ್ ಮೇಲೆ ರಮೇಶ್ ಜಾರಕಿಹೊಳಿ ಅವರೇ ನಮ್ಮನ್ನ ಮತ್ತೆ ಅವರೇ ನಮ್ಗೆ ಗುರುಗಳು ಅವರ ಇದರಿಂದಲೇ ನಾನು ಅಧ್ಯಕ್ಷನಾಗಿದ್ದೇನೆ ಅಂತ ಸ್ವತಃ ಅವರೇ ಸರ್ಕಿಟ್ ಹೌಸ್ ನಲ್ಲಿ ಹೇಳಿದ್ರು ನಿಮ್ಮದು ಮತ್ತು ರಮೇಶ್ ಕತ್ತಿ ಅವರ ನಡುವೆ ಸಂಬಂಧಗಳು ಬಹಳ ಚೆನ್ನಾಗೇ ಇದ್ವು ಇಬ್ಬರ ನಡುವೆ ಆಗಲಿಕ್ಕೆ ಅದು ಭಿನ್ನಾಭಿಪ್ರಾಯ ಮೂಡಲಿಕ್ಕೆ ಕಾರಣ ಏನು ಅನ್ನುವಂಥ ಇಲ್ಲ ಕರೆಕ್ಟ್ ರಮೇಶ್ ಕತ್ತಿಯವ್ರು ಹೇಳಿದ್ ನಾವು ಒಪ್ಕೋತೀನಿ ಯಾಕಂದ್ರೆ ಅವ್ರಂದ್ರೆ ಅವ್ರು ಅಂದಿದ್ರೆ ಅಲ್ಲ ಯಾಕಂದ್ರೆ ಈ ಫ್ಯಾಮಿಲಿ ಕತ್ತಿ ಫ್ಯಾಮಿಲಿ ಜಾರಕಿಹೊಳಿ ಫ್ಯಾಮಿಲಿ ಕೂಡಿ ಚಂದಂಗೆ ಹೋಗೋಣ ಅಂತ ಅವ್ರದ್ದು ಆಸೆ ಇತ್ತು ನಮ್ಮದು ಇತ್ತು ನಮಗೇನು ವೈಯಕ್ತಿಕವಾಗಿ ನಮಗೋರಿಗೇನು ದ್ವೇಷ ಇರೋದಿಲ್ಲ ರಾಜಕಾರಣದಲ್ಲಿ ಭಿನ್ನಾಭಿಪ್ರಾಯ ವ್ಯತ್ಯಾಸ ಇರ್ಬೋದು ಅವ್ರು ಹೇಳಿದಂಗೆ ರಮೇಶ್ ಜಾರಕಿಹೊಳಿ ನಂಗೆ ದೊಡ್ಡನ್ನ ಅಂತ ಹೇಳಿ ಎಲ್ಲ ಅಂದಿದ್ದು ನಿಜ ಅದೇ ಗೊತ್ತೂ ಇದೆ ನೀವು ಅಂದ್ರೆ ಅಂದ್ರೆ ವೈಮನ್ಸು ಯಾಕೆ ಬಂತು ಯಾಕೆ ಯಾಕಂದ್ರೆ ಡಿ ಸಿ ಬ್ಯಾಂಕ್ ಚುನಾವ ಅಧ್ಯಕ್ಷ ಇಳಿದ ನಂತರ ನಮ್ಮ ಸಂಬಂಧ ಎಲ್ಲ ಚಂದ ಇದ್ದು ನೀವಂದ್ರಲ್ಲ ಈ ಥರ ಆಗಬಾರ್ದೈತೆ ಇದೇನು ಹುಕ್ಕೇರಿ ತಾಲೂಕಿನ ಮಹಾಭಾರತ ನಡೆದಿಲ್ಲ ಇದು ಆಗಬಾರ್ದು ಹೇಳಿ ನಾನು ಭಾಳ ಪ್ರಯತ್ನ ಮಾಡ್ತೀನಿ ಇದು ಯಾಕೆ ಅದನ್ನ ನಿಮ್ಮ ಮುಖಾಂತರ ಇಡೀ ಹುಕ್ಕೇರಿ ತಾಲೂಕು ಜನತೆ ಹೇಳ್ತೀನಿ ನಾನು ರಮೇಶ್ ಕತ್ತಿ ಅವ್ರಿಗೆ ಮೂರು ಜನಕ್ಕೆ ಹೇಳಿ ಕಳಿಸಿದೆ ಅಂದ್ರೆ ಚುನಾವಣೆ ಮಾಡೋದು ಬೇಡ ಯಾಕಂದ್ರೆ ನಾವು ಗಟ್ಟಿಯಾಗಿರ್ತೀವಿ ನೀವು ಗಟ್ಟಿಯಾಗಿರ್ತೀರಿ ನಮ್ಗೆ ಯಾರು ಏನು ಮಾಡೋಕ್ಕಾಗಲ್ಲ ಆದ್ರೆ ನಮ್ಮ ಮಧ್ಯದಲ್ಲಿ ಸಿಕ್ಕಂಥ ಸಾಮಾನ್ಯ ಕಾರ್ಯಕರ್ತರಿಗೆ ಭಾಳ ಆಗ್ತೈತಿ ಇದು ಬೇಡ ನಾನು ಹೇಳಿದೆ ಕಾಂಗ್ರೆಸ್ ಸರ್ಕಾರ ಇದೆ ನೀವು ಹತ್ತು ಸೀಟ್ ಸತೀಶ್ ಜಾರಕಿಹೊಳಿ ಅವ್ರು ಬಿಟ್ಕೊಡ್ರಿ ಐದು ನೀವು ತಗೋರಿ ಎರಡೂವರೆ ವರ್ಷ ಅವ್ರ ಚೇರ್ಮನ್ ಆಗಲಿ ಎರಡೂವರೆ ವರ್ಷ ನೀವು ಚೇರ್ಮನ್ ಆಗೋಣ ಸಮಾಜದಲ್ಲಿ ಹೋಗೋನು ಇದು ಬೇಡ ಅಂಥೇಳಿ ಇದಕ್ಕೆ ಮೂರು ಜನ ಸಾಕ್ಷಿ ರೀ ಒಂದು ಮಟ್ಟ ಅವ್ರು ಕಳ್ಸಿನಿ ಎರಡನೇದು ನಮ್ಮ ಡಿ ಸಿ ಸಿ ಬ್ಯಾಂಕಿನ ಯೂನಿಯನ್ ಅಧ್ಯಕ್ಷ ಕರೆನ್ ಅವರು ಕಳಿಸಿದ್ದೆ ಶ್ರೀಶೈಲ್ ವರ್ಜಿಯವರು ಅವರು ಹೋಗಿದ್ದಾರೆ ಹೋಗಿ ಮಾತಾಡ್ರಿ ಅಂಥೇಳಿ ಇದನ್ನು ಬಿಟ್ಟು ನಮ್ಮ ಓಂ ದೇಸಾಯಿ ಅವರೆಲ್ಲ ಪ್ರಯತ್ನ ಮಾಡರು ನನಗಂದ್ರೆ ಈ ಚುನಾವಣೆ ಜಗಳ ಬೇಡ ಯಾಕಂದ್ರೆ ಸುಮ್ಮನೆ ಸಮಾಧಾನಲ್ಲೇ ಹೋಗ್ಲಿ ಹೇಳಿ ನಾನು ರಮೇಶ್ ಕತ್ತಿ ಅವ್ರಿಗೆ ಹೇಳಿ ಕಳಿಸಿದ್ದು ನಿಮ್ಗೆ ಹೇಳ್ತೀನಿ ಐದು ನೀವು ಇಟ್ಕೊಳ್ಳಿ ಹತ್ತು ಅವ್ರು ಇಟ್ಕೊಳ್ಳಿ ಚೇರ್ಮನ್ ಕಡೆಗೆ ಇನ್ನೊಂದು ಒಂದು ಎರಡು ಸೀಟ್ ಸರದಾರ್ದು ಏನೋ ಅರ್ಜಿ ನಾನು ಸತೀಶ್ ಜಾರಕಿಹೊಳಿ ಅವ್ರಿಗೆ ಅನ್ನ ಸಾಬ್ ಜೊಲೆಯವ್ರಿಗೆ ಒಪ್ಪಿಸ್ತಿದ್ದೆ ಆದರೆ ನಾನು ಅದೂ ಹೇಳಿದೆ ಆಫರು ನೀವು ಇದನ್ನು ಮಾಡ್ಕೊಂಡು ಮುಗಿಸೋಣ ಬೇಕಾದ್ರೆ ಡಿ ಸಿ ಬ್ಯಾಂಕ್ ನಿಮ್ಮ ಮಗನ ಬೇಕಾರೆ ಇಲ್ಲಿ ಅವಿರೋಧ ಆಯ್ಕೆ ಮಾಡೋಣ ಅಂದರೆ ಆ ವಿರೋಧ ಆಯ್ಕೆಯಾಗಿ ಅವ್ರು ಡಿ ಸಿ ಸಿ ಬ್ಯಾಂಕ್ ಹೋಗಲಿ ಹುಕ್ಕಿರಿ ಸಹಕಾರ ಇರ್ತೈತಿ ಇಡೀ ತಾಲೂಕು ಶಾಂತಿ ಇರ್ತೈತಿ ಬ್ಯಾಡ ಅಂತೇಳಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡಿರಿ ಯಾಕೋ ರಮೇಶ್ ಕತ್ತಿ ಅವರ ಸ್ಪಂದಿಸ್ತಿಲ್ಲ ಅದಕ್ಕೆ ಸಂಬಂಧಗಳು ಕೆಟ್ಟಗೊಳ್ತೋದು ಒಂದು ಸಲ ಸಂಬಂಧ ಕೆಟ್ಟ ಅಂತಾರೆ ಈಗ ನಾವು ಅನಿವಾರ್ಯವಾಗಿ ಚುನಾವಣೆಗೆ ಹೋಗಲೇಬೇಕಾಯ್ತಂದ್ರೆ ಸತೀಶ್ ಜಾರಕಿಹೊಳಿ ಅನ್ನ ಸಭೆಯಲ್ಲಿ ನಾವು ಒಂದು ಗುಂಪಿರೋದ್ರಿಂದ ಅನಿವಾರ್ಯವಾಗಿ ಇದನ್ನು ತಪ್ಸೋಕ್ಕೆ ಭಾಳ ಪ್ರಯತ್ನ ಮಾಡಿದೆ ತಪ್ಪು ತಪ್ಪದಿಲ್ಲ ಅನಿವಾರ್ಯವಾಗಿ ಚುನಾವಣೆ ಬಂತು ಈಗ ಚುನಾವಣೆ ಬಂದಾಗ ನಾವು ಒಂದು ಕಡೆ ನಿಲ್ಲಲೇಬೇಕಾಗುತ್ತೆ ನಿಲ್ತೀವಿ ಚುನಾವಣೆ ಮಾಡ್ತೀವಿ ಜನರ ಆದೇಶ ಏನು ಕೊಡ್ತಾರೆ ಸ್ವೀಕಾರ ಮಾಡ್ತಾರೆ ಸರ್ ಈಗ ಇನ್ನೊಂದು ರಮೇಶ್ ಕತ್ತಿ ಅವರು ಮತ್ತು ಅವರ ಬೆಂಬಲಿಗರು ಇನ್ನೊಂದು ತಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಏನಂತಂದರೆ ಇಷ್ಟು ಸೊಸೈಟಿ ಎಲೆಕ್ಷನ್ದಾಗ ಅವರು ಮುಂದಿನ ಪ್ಲಾನ್ ಇದೆ ಅವ್ರು ಈಗ ಸೊಸೈಟಿ ಎಲೆಕ್ಷನ್ ಮಾಡಿ ಮುಂದಿನ ದಿನಗಳಲ್ಲಿ ರಮೇಶ್ ಜಾರಕಿಹೊಳಿ ಅವರ ಮಗನನ್ನು ಅಥವಾ ಸತೀಶ್ ಜಾರಕಿಹೊಳಿ ಅವರ ಮಗನನ್ನು ಯಾರನ್ನ ಒಬ್ಬ ಅವ್ರ ಮೆಣತನದ ಕುಡಿಯನ್ನ ಅಲ್ಲಿ ನಿಲ್ಲಿಸ್ಲಿಕ್ಕೆ ವಿಧಾನಸಭೆಗೆ ನಿಲ್ಲಿಸ್ಲಿಕ್ಕೆ ಅವ್ರು ಈಗಿನಿಂದಲೇ ಪ್ಲಾನ್ ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪವನ್ನ ಅವರು ಪ್ರತಿ ಊರಲ್ಲಿ ಹೋದಾಗ ಆ ಭಾಷಣದಲ್ಲಿ ಆ ಆರೋಪಗಳನ್ನು ಮಾಡ್ತಾ ಇದ್ದಾರೆ ಹಂಗ ಅಂಥದ್ದೇನಾದ್ರೂ ಪ್ಲಾನ್ ಇದೆಯಾ ನೋಡಿ ಖಂಡಿತವಾಗಿ ಆತರ ಪ್ಲಾನ್ ಇಲ್ಲ ನಾವು ಏನಿದ್ರು ಸಹಕಾರಿ ಸ ಅಂದರೆ ಸಹಕಾರಿ ಸಂಘಗಳ ಚುನಾವಣೆಗೆ ನಮ್ಮ ರಾಜಕೀಯ ಸೀಮಿತವಾಗಿರ್ತೈತಿ ಸೊ ಅವ್ರ ಅನುಭವದ್ದು ಯಾಕಂದರೆ ಈಗ ನೋಡಿರಿ ದೇವರ ಆಶೀರ್ವಾದ ಮನೆಯಲ್ಲಿ ಮೂರು ಜನ ಎಮ್ ಎಲ್ ಎ ಇದ್ವಿ ಒಬ್ಬರು ಎಮ್ ಎಲ್ ಸಿ ಅದಾರು ಒಬ್ಬರು ಎಮ್ ಪಿ ಅದಾರು ಇಷ್ಟ ಅಧಿಕಾರ ಸಾಕ ಹೆಚ್ಚಿನ ಅಧಿಕಾರ ನಮ್ಗೇನು ಬೇಕಾಗಿಲ್ಲ ನಾವು ಹುಕ್ಕೇರಿ ತಾಲೂಕು ಹೋಲಿ ನಮ್ಮವ್ರನ್ನ ಎಮ್ ಎಲ್ ಎ ಮಾಡಿ ಮಾಡುವಂಥ ಅಂಥ ಪರಿಸ್ಥಿತಿ ನಮ್ಮನ್ನೆಲ್ಲ ಬರೋದು ಬೇಡ ಮತ್ತು ನಮಗೆ ಯಾಕೆ ಮಾಡೋದು ಯಾಕಂದ್ರೆ ಅಲ್ಲಿ ಯಾರು ಈಗ ನೋಡಿರಿ ಅಲ್ಲಿ ಬಿ ಜೆ ಪಿ ಎಮ್ ಎಲ್ ಎ ನಿಖಿಲ್ ಕತ್ತಿ ಅವ್ರದಾರ ನಾವು ಅವ್ರ ವಿರುದ್ಧ ಯಾಕೆ ಮಾಡಕ್ಕೆ ಹೋಗ್ತಾವೆ ಅವರು ಬಿ ಜೆ ಪಿ ನಾವು ಬಿ ಜೆ ಪಿ ಅವರು ಅದಕ್ಕೆ ಕುಕ್ಕಿ ಇದೇನು ಸುದ್ದಿ ಅಭಿಷಾರ ಸುಳ್ಳು ಸುದ್ದಿ ನಾವು ಯಾರೂ ಅಂತ ತಲೆ ಇಲ್ಲ ಸಹಕಾರಿ ಇದು ಹೀರಾ ಸಕ್ಕರೆ ಕಾರ್ಖಾನೆ ಇರ್ಬೋದು ವಿದ್ಯುತ್ ಸಹಕಾರಿ ಸಂಘ ಇರ್ಬೋದು ಈ ಚುನಾವಣೆಗೆ ನಾವು ಭಾಗವಹಿಸ್ತೀವಿ ನಮ್ಮ ಜೊತೆ ಜನ ಏನು ಬೆನ್ ಬೆನ್ನು ಹತ್ತಿರ್ತಾರೋ ಅವ್ನು ರಕ್ಷಣೆ ಮಾಡೋವಂಥ ಕೆಲಸ ನಾವು ಮಾಡ್ತೀವಿ ಹುಕ್ಕೇರಿ ತಾಲೂಕಲ್ಲಿ ಎಮ್ ಎಲ್ ಎ ನಿಲ್ಲಬೇಕು ಮಾಡೋ ಕನಿಷ್ಠ ನಿಲ್ ಯೋಚನೆ ಇಲ್ಲ ಅಂಥ ವಿಚಾರನೂ ಮಾಡೋದಿಲ್ಲ ಅಂಥದ್ದು ಏನೂ ರೀ ಇದು ಸುಳ್ಳಿದು ಹಂಗಾರೆ ರಮೇಶ್ ಕತ್ತಿ ಯಾಕೋ ಸ್ವಲ್ಪ ಇದ್ದಂಗೆ ಕಾಣ್ತದೆ ಸಿಟ್ಟಾದಂಗೆ ಆದಂಗೆ ಕಾಣ್ತದೆ ನಿಖಿಲ್ ಕತ್ತಿ ಅವರು ಹೆಂಗೆ ತಮ್ಮ ಜೋಡಿ ಸಂಬಂಧ ನೋಡಿರಿ ನಿಖಿಲ್ ಕತ್ತಿ ಅಂದ್ರೆ ಅವ್ರ ಬಗ್ಗೆ ನಂಗೆ ಅಪಾರವಾದ ಗೌರವ ಐತಿ ಒಳ್ಳೆ ಮನುಷ್ಯ ಕಿರಿ ನನ್ನ ತಮ್ಮನ ಸಮಾನದಲ್ಲಿ ನಿಖಿಲ್ ಕತ್ತಿ ಇದ್ದರು ನಿಖಿಲ್ ಕತ್ತಿ ಒಳ್ಳೆ ಮನುಷ್ಯ ನಾವು ಯಾರು ಕೆಟ್ಟು ಮಾಡವಲ್ಲ ಏನು ಮಲ್ ತಂದು ಪಾಟಿ ತರ್ತಾರೋ ಸೊ ನಿಖಿಲ್ ಕತ್ತಿ ಬಗ್ಗೆ ನಮಗೆ ಎರಡನೇ ಮಾತಲ್ಲ ಅವ್ರ ಬಗ್ಗೆ ನಮ್ಗೆ ಗೌರವ ಐತಿ ಅವ್ರಿಗೆ ಒಳ್ಳೆಯ ನಿಖಿಲ್ ಕತ್ತಿಗೆ ಒಳ್ಳೇದಾಗತ್ತೆ ಬಯಸ್ತೀನಿ ಸೊ ಒಳ್ಳೆಯವ್ರದವರು ಇನ್ನೂ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಲತ್ತ ನಾನು ಹಾರೈಸ್ತೀನಿ ರೀ ಸರಿ ಈಗ ವಿದ್ಯುತ್ ಸಹಕಾರಿ ಸಂಘ ಇರೋದು ಇಡೀ ರಾಷ್ಟ್ರದಲ್ಲಿ ಒಂದೇ ಒಂದು ಇಷ್ಟು ದಿನ ಅದು ಬೆಳಕಿಗೂ ಕೂಡ ಬಂದಿರ್ಲಿಲ್ಲ ಈ ಸಲ ಚುನಾವಣೆ ನಡೀತಾ ಇದೆ ಅನ್ನೋ ಕಾರಣಕ್ಕೆ ಅದು ಎಲ್ಲರಿಗೂ ಗೊತ್ತಾಗ್ತಾ ಇದೆ ಈ ರೀತಿಯ ಒಂದು ವಿದ್ಯುತ್ ಸಂಘ ಸಹಕಾರಿ ಸಂಘ ಇರೋದು ಇಡೀ ರಾಷ್ಟ್ರದಲ್ಲಿ ಒಂದೇ ಒಂದು ಅದು ಹುಕ್ಕೇರಿಯಲ್ಲಿ ಇರೋದು ಈಗ ತಮ್ಮ ಅಧಿಕಾರ ಅಲ್ಲಿಗೆ ಬಂದ್ರೆ ತಾವು ಏನೇನ್ ಮಾಡ್ಬೇಕಂತ ಹೇಳಿ ಪ್ಲಾನ್ ಗಳನ್ನ ಮಾಡ್ಬೇಕು ಖಂಡಿತ ಯಾಕಂದ್ರೆ ಹುಕ್ಕೇರಿ ತಾಲೂಕಿನ ಹುಕ್ಕೇರಿ ಕ್ಷೇತ್ರ ಇರ್ಬೋದು ಎಂಕೆಡು ಮಂಡಿ ಕ್ಷೇತ್ರದಲ್ಲಿ ಜನ ನಿರಂತರ ಜ್ಯೋತಿಗೋಸ್ಕರ ಭಾಳ ಅಂದ್ರೆ ಅದು ಆಗಬೇಕು ಎಲ್ಲ ಕಡೆ ಅಂತೇಳಿ ಮೊದಲನೇ ಪ್ರಯಾರಿಟಿ ದೇವರ ಆಶೀರ್ವಾದ ಜನರ ಆಶೀರ್ವಾದ ನಾಳೆ ನಮ್ಮ ಪ್ಯಾನೆಲ್ ಗೆದ್ದು ಬಂದ ನಂತರ ನಾವು ನಿರಂತರ ಜ್ಯೋತಿ ಮಾಡಬೇಕು ಮತ್ತು ಇನ್ನೊಂದು ಸಣ್ಣ ಸಣ್ಣ ವಿಷಯಕ್ಕೆ ಎಲ್ಲರೂ ಅಂದರೆ ಡೈರೆಕ್ಟ್ರ್ ಮನೆಗೆ ಚೇರ್ಮನ್ ಮನೆಗೆ ಹೋಗಿ ರೈತ ನಿಲ್ಲಬಾರ್ದು ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಆಫೀಸ್ ಇರ್ತೈತಿ ಅಲ್ಲಿ ಆಫೀಸ್ಗೆ ಹೋಗಬೇಕು ತಮ್ಮ ಅರ್ಜಿ ಕೊಡಬೇಕು ಕೆಲಸ ಮಾಡಬೇಕು ಅಂದರೆ ಸ ಜನಸಾಮಾನ್ಯರಿಗೆ ರೈತರಿಗೆ ಯಾವುದು ತೊಂದರೆ ಆಗದಂಗೆ ಅಲ್ಲಿ ಕೆಲಸ ಮಾಡ್ತೀವಿ ಅಲ್ಲಿ ಹೋಗಿಸಿ ನಾಳೆ ಬಾ ನಾಳೆ ಬಾ ಅಂತ ಇನ್ನು ಈ ವ್ಯವಸ್ಥೆನೇ ಇರಬಾರ್ದು ಆ ಥರ ನಾವು ನಿರಂತರ ಜ್ಯೋತಿ ಮೊದಲನೇ ಪ್ರಿಯೋಟಿ ಇನ್ನೂ ಭಾಳ ಅನೇಕ ಯೋಜನೆ ಅದಾವು ಸರ್ಕಾರ ಸತಿ ಜಾರಕಿಹೊಳಿ ಅವ್ರ ಇನ್ನೂ ಸ್ಕೀಮ್ಗಳು ತರ್ತೀವಿ ರೈತರಿಗೆ ಒಳ್ಳೇದು ಮಾಡ್ತೀವಿ ಯಾರಿಗೆ ತೊಂದರೆ ಕೊಡಕ್ಕೆ ಹೋಗೋದಿಲ್ಲ ಆ ಸೊಸೈಟಿ ಅಂದರೆ ಸರ್ ಈಗ ಭಾಳಷ್ಟು ಜನ ಲಿಂಗಾಯತ್ ನಾಯಕರು ನೀವು ಲಿಂಗಾಯತ್ ನಾಯಕರನ್ನು ತಾವು ಬೆಳೆಸಿದ್ರ ಆಗಿರಲಿ ಸತೀಶ್ ಜಾರಕಿಹೊಳಿ ಅವರಾಗಿರಲಿ ರಮೇಶ್ ಜಾರಕಿಹೊಳಿ ಅವರಾಗಿರಲಿ ಭಾಳಷ್ಟು ಜನ ಲಿಂಗಾಯತ್ ನಾಯಕರು ನಿಮ್ಮ ಗರಡಿಯಲ್ಲಿ ಪಳಗಿ ಬೆಳೆದಿದ್ದಾರೆ ಆದರೂ ಕೂಡ ಪ್ರತಿಯೊಂದು ಎಲೆಕ್ಷನ್ ಬಂದಾಗ ತಾವು ಲಿಂಗಾಯತ್ ವಿರೋಧಿಗಳು ತಾವು ಲಿಂಗಾಯತ್ ವಿರೋಧಿಗಳು ಅನ್ನುವಂಥದ್ದು ಅದು ಯಾವುದೇ ಎಲೆಕ್ಷನ್ ಇರಲಿ ಸಹಕಾರಿ ಸಂಘದ ಅಷ್ಟಲ್ಲ ಎಂ ಪಿ ಎಲೆಕ್ಷನ್ ಆಗಿರ್ಬೋದು ಎಮ್ ಎಲ್ ಎಲೆಕ್ಷನ್ ಪ್ರತಿಯೊಂದು ಎಲೆಕ್ಷನ್ದಲ್ಲಿ ತಾವು ಲಿಂಗಾಯತ್ ವಿರೋಧಿಗಳು ಅಂತೇಳಿ ತಮ್ಮ ರಾಜಕೀಯ ವಿರೋಧಿಗಳು ಬಿಂಬಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅದು ಅದ್ರ ಬಗ್ಗೆ ತಾವು ಏನು ಹೇಳಿ ಸರ್ ಇಲ್ಲ ನೋಡಿಗ ಇದು ಈಗಿನ ಈಗಲ್ಲ ಬರೆಯು ಕೇರ್ ವಿದ್ಯುತ್ ಸಹಕಾರಿ ಸಂಘದಲ್ಲ ಇದನ್ನು ಯಾವುದೋ ಚುನಾವಣೆ ಬಂದರೂ ಅವ್ರು ಜಾರಖ ಲಿಂಗಾಯತ್ ವಿರೋಧ ಅನ್ನೋದು ಅವರು ಅದನ್ನು ನಮಗೆ ಹಣಗೆ ಪಟ್ಟಿ ಕಟ್ಟ ಕಟ್ತಾರೆ ಅದರ ಸುಳ್ಳಿದ್ರೆ ಯಾಕಂದ್ರೆ ನಾವು ಹೇಳ್ತಿಲ್ಲ ರೀ ಬೆಳಗಾವಿ ಜಿಲ್ಲೆಯಲ್ಲಿ ಬೇಕಾದ್ರೆ ಅವರೆಲ್ಲ ಚರ್ಚೆಗೆ ಬರಲಿ ನಾವು ಎಷ್ಟು ಲಿಂಗಾಯತ ಸಮಾಜಕ್ಕೆ ಅಧಿಕಾರ ಕೊಟ್ಟಿದ್ವಿ ಎಷ್ಟು ಮಂದಿ ಲಿಂಗಾಯತನ ಬೆಳೆಸಿದ್ವಿ ಅಂತೇಳಿ ನಾವು ಹೇಳ್ತೀವಿ ಅವ್ರು ಸುಮ್ಮನೆ ಏನಾಗ್ತಿದ್ರು ರಾಜ ಮುಗ್ಧ ಜನ ಇರ್ತಾರೋ ಇವ್ರು ಬಂದರೆ ಲಿಂಗಾಯತಿಗೆ ತೊಂದರೆ ಕೊಡ್ತಾ ಇರ್ತಾರೆ ಅದೊಂದು ಕಾರ್ಡ್ ಪ್ಲೇ ಮಾಡಿಬಿಡ್ತಾರೆ ಜನಕ್ಕೆ ಗೊತ್ತಾಗಲ್ಲ ನಂಬ್ತಾರೆ ಇವರೆಲ್ಲ ಲಿಂಗಾಯತ ಸಮಾಜ ಹೆಸರು ಹೇಳ್ಕೊಂಡು ಇವರೆಲ್ಲ ಅಧಿಕಾರ ಅನುಭವಿಸ್ತಾರೆ ರೀ ಸಮಾಜಕ್ಕೆ ಏನೂ ಮಾಡೋದಿಲ್ಲ ಜನಕ್ಕೆ ಏನೂ ಮಾಡೋದಿಲ್ಲ ಅದಕ್ಕೆ ದಯಮಾಡಿ ಮಹಾಜನತೆ ಇನ್ನಾರು ನಾವು ಯಾವತ್ತೂ ಲಿಂಗಾಯತ ಇರೋದಿಲ್ಲ ಮತ್ತು ಯಾವ ಸಮಾಜ ವಿರೋಧಿಗಳು ನಾವು ಎಲ್ಲರೂ ಕರ್ಕೊಂಡು ಹೋಗಿ ಎಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ಚಂದಂಗಿರ್ಬೇಕಾದ್ ಬಯಸೋರು ಇಲ್ಲಿ ಲಿಂಗಾಯತ ವಿರೋಧಿ ಅಂತಲ್ಲ ಇದೆಲ್ಲ ಸೂಳ್ರಿ ಅವ್ರ ರಾಜಕೀಯ ಲಾಭಕ್ಕಾಗಿ ತನ್ನ ಹೆಸರು ಸರ್ ಸರಿಗ ಕೆಮಕನ್ ಮಡಿ ಕ್ಷೇತ್ರವು ಕೂಡ ಹುಕ್ಕೇರಿ ತಾಲೂಕಿನಲ್ಲಿದೆ ಒಂದು ರಾಜಕೀಯ ವಿರೋಧ ಹೇಳಿ ಅವ್ರ ಹೊರಗಿನವರು ಹೊರಗಿನವ್ರು ಅನ್ನುವಂಥ ಸತಿ ಜಾರಕಿಹೊಳಿ ಅವರಾಗಿರ್ಬೋದು ಜಾರಕಿಹೊಳಿ ಕುಟುಂಬ ಹೊರಗಿನವ್ರದ್ದು ಇಲ್ಲಿ ಬಂದವರು ರಾಜಕಾರಣ ಮಾಡ್ಲಿಕ್ಕೆ ನಾವು ಕೊಡೋದಿಲ್ಲ ಅನ್ನುವಂತ ಮಾತನ್ನು ಕೂಡ ವೈಯಕ್ತಿಕವಾಗಿ ಟೀಕೆ ಈ ಈ ತರ ಯಾಕೆ ಈ ಬೇರೆ ವಿಚಾರಗಳು ಅನೇಕ ಬೇರೆ ವಿಚಾರಗಳನ್ನು ಟೀಕೆ ಮಾಡ್ಬೋದು ಆರೋಪ ಮಾಡ್ಬೋದು ಅಲ್ಲೇ ಹೊರಗಿನವರು ಒಳಗಿನವರು ಅನ್ನುವಂಥದ್ದು ಇತ್ತೀಚೆಗೆ ಯಾಕೋ ಬೇರೆ ಬೇರೆ ಎಲೆಕ್ಷನ್ದಲ್ಲಿ ಇಂಥ ಮಾತುಗಳು ಕೇಳ ಎರಡು ಸಾವಿರದ ಎಂಟರಿಂದ ಸತೀಶ್ ಜಾರಕಿಹೊಳು ಎಮ್ಕನ್ಮಡಿ ವಿಧಾನಸಭಾ ಕ್ಷೇತ್ರ ಜನ ಶಾಸಕನಾಗ ಆಯ್ಕೆ ಮಾಡಿದ್ದಾರೆ ಒಂದು ಸಲ ಆಯ್ಕೆ ಮಾಡಿದವರು ಶಬ್ದ ಎಲ್ಲ ಮತ್ತು ಅದರ ಬಗ್ಗೆ ರಮೇಶ್ ಕತ್ತಿ ಅವರೇ ಸತೀಶ್ ಜಾರಕಿಹೊಳಿನ್ನ ಹೊರಗಿನವ್ರು ಅಂದಿಲ್ಲ ಅಂತೇಳಿ ಅವರು ಒಪ್ಪು ಅಂದರೆ ಆ ಕ್ಷೇತ್ರ ಎಮ್ ಎಲ್ ಎ ಆ ತಾಲೂಕಿನ ಎಮ್ ಎಲ್ ಎ ಅವರು ಅದಿಲ್ಲ ಮತ್ತೆ ಈಗ ರಾಜಕೀಯ ಬಂದಾಗ ಒಳಗಿನವ್ರು ಹೊರಗಿನಲ್ಲಿ ನಡೀತಾರೆ ಮತ್ತು ಮೂಲ ಸತೀಶ್ ಅವರು ಹೇಳಿದ್ದಾರೆ ಅಂದ್ರೆ ನಮ್ಮ ಅಜ್ಜರ ಅವರೆಲ್ಲ ಅದರ ಕಾಲದಿಂದ ಹುಕ್ಕೇರಿ ತಾಲೂಕಿನಾಗ ಜಾರ್ಕಿ ಅಂತ ಒಂದು ಊರು ಇದ್ದಾರೆ ಅಲ್ಲೇ ಮೂಲ ನಮ್ಮೂರು ಆಮ್ಯಾಗೆಲ್ಲರೂ ಶಿಫ್ಟ್ ಆಗಿ ಮೂಲತಃ ಹುಕ್ಕೇರಿ ತಾಲೂಕುದ ನಾವಲ್ಲ ಅಂದ್ರೆ ಅಜ್ಜನ ಕಾಲುಗಳಂತೆ ಇದ್ದವರು ಅದಕ್ಕೆ ಅದು ಹೊರಗಿನವ್ರು ಅನ್ನೋಕ್ಕೆ ಬರೋದಿಲ್ಲ ಮತ್ತು ಈಗ ಜನ ಸತೀಶವ್ನ ಇಲೆಕ್ಟ್ ಮಾಡಿದಾಗ ಹೊರಗಿನವರು ಹೊರಗಿನ ಬದ್ ಡೆಮಾಕ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಕೆಲಸ ಮಾಡ್ತೀವಿ ಭಾರತ ದೇಶದಲ್ಲಿ ಯಾರು ಬೇಕಾದ್ರೂ ಹೋಗಿ ಇಲೆಕ್ಷನ್ ಹೇಳ್ಬೋದು ಯಾರನ್ನ ಕೆಲಸ ಮಾಡ್ಬೋದು ಹೊರಗಿನವ್ರು ಒಳಗಿನವ್ರ ಅನ್ನೋದು ಇದು ಇಲೆಕ್ಷನ್ ಇದೊಂದು ಅಷ್ಟೊತ್ತು ಸುಮ್ನೆ ನೆವಾರಿ ಹೇಳ್ತಾರು ಇಲೆಕ್ಷನ್ ಹಾಕಲಿ ಮರ್ತ ಬಿಡ್ತಾರೀ ಸರಿ ಈಗ ಬಹಳಷ್ಟು ಆರೋಪ ಪ್ರತ್ಯಾರೋಪ ಟೀಕೆ ಟಿಪ್ಪಣಿ ಗದ್ದಲ ಗಲಾಟೆ ಬಹಳಷ್ಟಾಗಿದಾವ್ ಸರ್ ಕೊನೇದಾಗಿ ಹುಕ್ಕೇರಿ ತಾಲೂಕಿನ ಜನರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಾ ಅಂತ ನಾಳೆ ಮತದಾನ ಐತೆ ಏನು ಕೊನೆಯದಾಗಿ ನಿಮ್ಮ ಅಭಿಪ್ರಾಯವನ್ನು ಹೇಳಲಿಕ್ಕೆ ಏನು ಮನವಿ ಮಾಡ್ಕೊಳಿಕೆ ಏನಿಲ್ಲರಿ ನಾನು ಹುಕ್ಕೇರಿ ತಾಲೂಕಿನ ಮಹಾ ಜನತೆಗೆ ಇಷ್ಟ ವಿನಂತಿ ಮಾಡ್ಕೋತೀನಿ ಯಾಕಂದ್ರೆ ದೇವರಿದೊಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ ದಿವಂಗತ ಅಪ್ಪನಗೌಡ ಪಾಟೀಲ್ರು ಒಂದೊಂದು ರೂಪಾಯಿ ಹತ್ತತ್ತು ರೂಪಾಯಿ ಜೋಡಿಸಿ ಸಹಕಾರಿ ಸಂಸ್ಥೆಗಳು ಕಟ್ಟಿದ್ದಾರೆ ಹಿರಣ್ಯ ಕೆ ಇರ್ಬೋದು ವಿದ್ಯುತ್ ಸಹಕಾರಿ ಅಂದರೆ ಅಷ್ಟು ಕಷ್ಟಪಟ್ಟು ಕಟ್ಟಿದಂಥ ಸಂಸ್ಥೆಗಳು ನೀವು ಹಿರಣ್ಯ ಕೆಸಿ ಕರ್ಕಾನ ನೋಡಿದ್ರೆ ಇವತ್ತು ಯಾವ ಪರಿಸ್ಥಿತಿಗೆ ಬಂದೈತಿ ಆಮೇಲೆ ವಿದ್ಯುತ್ ಸಹಕಾರದೂ ಅಷ್ಟು ಸರಿಯಾಗಿ ನಡೆದಿಲ್ಲ ಅವರು ಮಹಾನ್ ವ್ಯಕ್ತಿಗಳು ಕಟ್ಟಿದಂಥ ಸಂಸ್ಥೆನ ಎಲ್ಲರೂ ಜನರ ಆಶೀರ್ವಾದ ದೇವರ ಆಶೀರ್ವಾದ ನಾಳೆ ಪ್ಯಾನೆಲ್ ನಮ್ದು ಗೆದ್ದು ಬಂದ ನಂತರ ಖಂಡಿತವಾಗಿ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸಿ ಹುಕ್ಕೇರಿ ತಾಲೂಕಿನ ಮಹಾಜನತೆಗೆ ಎಂಕಿ ಕ್ಷೇತ್ರ ಇರ್ಬೋದು ಅಥವಾ ಹುಕ್ಕೇರಿ ಇರ್ಬೋದು ಯಾರಿಗೂ ತೊಂದರೆ ಆಗ್ದಂಗೆ ಇನ್ನೂ ಅವ್ರು ಹೌದಪ್ಪ ಇದು ಒಳ್ಳೆ ಪ್ಯಾನೆಲ್ ಬಂತೇಳಿ ಅವ್ರು ನಮ್ಮ ಪ್ಯಾನೆಲ್ನು ನಮ್ಮನ್ನು ನೆನೆಸುವಂಗೆ ಅವ್ರು ಕೆಲಸ ಮಾಡ್ತಾನ ಅವ್ರಿ ಈಗ ಇಷ್ಟೊತ್ತು ಬಿಜಿ ಶೆಡ್ಯೂಲ್ ಇದ್ರೂ ಕೂಡ ನಮ್ಮ ಜೊತೆ ಮಾತಾಡಿದ್ದಕ್ಕೆ ತಮಗೆ ಧನ್ಯವಾದಗಳು ಈಗ ನಾಳೆ ಎಲೆಕ್ಷನ್ ಮತದಾನ ನಡೀತದೆ ಸಂಜೆ ಅಂತಂದರೆ ಎಲ್ಲ ಫಲಿತಾಂಶ ಬರ್ತೈತೆ ರೀ ಅದಕ್ಕೆ ಎಲ್ಲರಿಗೂ ತಮಗೂ ಧನ್ಯವಾದ ಎಲ್ಲರಿಗೂ ನಮಸ್ಕಾರ ರೀ